ಹೇಳಿ ಸರ್, ತುಂಬಾ ಅಪರೂಪಕ್ಕೆ ನೆನ್ಸ್ಕೊಂಡಿದ್ದೀರಾ.
ಕಾಳಿ, ನಿನ್ನಿಂದ ಒಂದು ಮುಖ್ಯವಾದ ಕೆಲಸ ಆಗ್ಬೇಕಿತ್ತು.
ಕೋರಿಕೆ ಇಲ್ಲದೆ ಭಕ್ತ ದೇವ್ರ ಹತ್ರ ಹೋಗಲ್ಲ, ಡೀಲ್ ಇಲ್ಲದೆ ನೀವು ನನಗೆ ಫೋನ್ ಮಾಡಲ್ಲ. ಅದೇನು ಹೇಳಿ ಸರ್?
ಕಾಳಿ, ನಾನು ನಿಂಗೊಂದು ಕಾರ್ ನಂಬರ್ ಕಳಿಸ್ತೀನಿ.
ಲೇ ಕ್ವಾಟ್ಲೆ, ಮಕ ಯಾಕ್ಲೆ ಹಿಂಗ್ ಮಾಡ್ಕಂಡಿ? ಬೆಂಗಳೂರಿಂದ ಬಂದ್ಮೇಕೆ ಹುಡುಗರು ಹುಡುಗರು ನಾವೇ ಎಲ್ಲ ಟ್ರಿಪ್ ಹೋಗ್ಬಿಟ್ ಬರೋಣ ಬಿಡು.
ನಾನ್ ಯಾಕೆ ಬೇಜಾರ್ ಮಾಡ್ಕೊಳ್ಳಿ ಬಿಡು ಅಂತಮ್ಮ. ದಿಟ ಹೇಳ್ಬೇಕು ಅಂದ್ರೆ ನಾನೇನಾರು ನಿಮ್ ಕುಟೆ ಬಂದಿದ್ರೆ ಸತ್ಯನಾರಾಯಣ ಪೂಜೆಲಿ DJ ಹಾಕ್ತಂಗಿರೋದು. ಆಮೇಲೆ ಹುಷಾರಾಗಿ ಹೋಗಿ ಹಾಲ್ ಟಿಕೆಟ್. ಕ್ಷಮಿಸಿ, ಬಾಯಿ ತಪ್ಪಿ ಜೋರಾಗಿ ಮಾತಾಡ್ಬಿಟ್ಟೆ. ಆ ಮದ್ವೆನೆಲ್ಲ ಮುಗಿಸ್ಕೊಂಡು ಜೋಪಾನವಾಗಿ ಬಂದ್ಬಿಡಿ.
ಸರಿ ಸರಿ ಆಯ್ತು ಕಲ್ಲ.
ಗೌಡ್ರೆ, ನಾನು ಹಿಂದ್ಗುಟೆ ಕುತ್ಕೊಂಡ್ಲೆ?
ಅಂತಮ್ಮ ಇರೋ, ಸಮಾಧಾನ ಮಾಡ್ಕೊ, ನಾನು ಹೇಳ್ತೀನಿ. ಅದ್ಕಮ್ಮ ನೀವಿರೋದು ಎಲ್ಲಿ ಹೇಳಿ? ನಮ್ಮ ಅಣ್ತಮ್ಮನ್ ಹೃದಯದೊಳಗಡೆ ತಾನೇ. ಹಂಗನ್ಮೇಕೆ ನೀವ್ ಯಾವಾಗ್ಲೂ ಅವನ್ ಪಕ್ಕದಲ್ಲೇ ಇರ್ಬೇಕಲ್ವೇ? ಮುಂದ್ಗಟೆ ಅವನ್ ಮಗ್ಲಲ್ಲಿ ಕುತ್ಕೊಂಡು ರೊಮ್ಯಾಂಟಿಕ್ಸ್ ಆಗಿ ಹಾಕೊಂಡು.
ಲೇ ಕ್ವಾಟ್ಲೆ.
ಅಣ್ತಮ್ಮ, ರಾತ್ರಿ ಹೊತ್ತು ಪ್ರಯಾಣ ಮಾಡ್ಬೇಕಾದ್ರೆ ಸಾಂಗ್ ಕೇಳಿದ್ರೆ ನಿದ್ದೆ ಬರಕಿಲ್ಲ ಅಂತ ಹೇಳೋದ್ನಪ್ಪ. ಸರಿ ಸರಿ, ಅದ್ಕೆಮ್ಮ ಈಗ ನೀವು ಪಿಕ್ಚರ್ ಅಲ್ಲೆಲ್ಲ ನೋಡಿದ್ದೀರ ತಾನೇ, ಹೀರೋ ಹೀರೋಯಿನ್ ಸಾಂಗ್ ಹಾಕೊಂಡೈತಾರಲ್ಲ, ಹಂಗಿರ್ಬೇಕು.
ಸರಿ ಅಣ್ಣ ಆಯ್ತು, ನಾನು ಮುಂದ್ಗುಟೆನೆ ಕುತ್ಕೋತೀನಿ ಬಿಡಿ.
ಇದು ಇದು ನಮ್ಮ ಅತ್ಕೆಮ್ಮ ಅಂದ್ರೆ.
ಸರಿ ಕಲ ಕ್ವಾಟ್ಲೆ, ನಾವಿನ್ನು ಹೋಗ್ಬತ್ತೀವಿ. ಅಟ್ಟಿ ಕಡೆ ಹುಷಾರ್ ಕಲ.
ಸರಿ ಅಂತಮ್ಮ, all the best, happy journey.
ಸರಿ ಕಲ, ಬಮ್ಮೆ.
ಗೌಡ್ರೆ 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 ಗೌಡ್ರೆ,
ಮೆಲ್ಲ ಮೆಲ್ಲ. ಏನಾಯ್ತು
ಅದು ಐಡೆಂಟಿ ಕಾರ್ಡ್ ತಕೊಂಬರೋದು ಮರ್ತೋಗ್ಬಿಟ್ಟಿವ್ನಿ, ಹೋಗ್ ತಕೊಂಬರ್ತೀನಿ.
ಈಗ? ಅದ್ ಯಾಕಮ್ಮಿ?
ಯಾಕೆ ಅಂದ್ರೆ ಹಾಲ್ ಟಿಕೆಟ್ ಕೊಡೋರಿಗೆ ನಾನೇ ವಿದ್ಯಾ ಅಂತ ಗೊತ್ತಾಗೋದ್ ಬೇಡ್ವೇ?
ಅದನ್ ಹೇಳಕ್ಕೆ ಅಂತಲೇ ನಾನಿಲ್ವೇ? ಅದನ್ ಬೇರೆ ಯಾಕೆ ತಗೊಂಡಿ?
ಅಯ್ಯೋ ಗೌಡ್ರೆ, ನೀವ್ ಏಟ್ ಕಿತ್ತ ಹೇಳಿದ್ರುವೆ ಅವ್ರು ನಂಬಕ್ಕಿಲ್ಲ. ನಾನೇ ವಿದ್ಯಾ, ನಾನೇ ಎಕ್ಸಾಮ್ ಬರಿತಾ ಇರೋದು ಅಂತ ಗೊತ್ತಾಗ್ಬೇಕು ಅಂದ್ರೆ ಐಡೆಂಟಿ ಕಾರ್ಡು ಇರ್ಲೇಬೇಕು. ಹೋಗ್ ತಗೊಂಬರ್ತೀನಿ ಇರಿ.
ಇದೇನಿದು ಅಪ್ಸಕ್ನ? ಎಲ್ಲಾದ್ರೂ ಮುಖ್ಯವಾಗಿ ಹೋಗ್ಬೇಕಾದ್ರೆ ಈ ತರ ಆಗಬಾರ್ದಲ್ಲ. ಅಪ್ಪ ದೇವ್ರೆ, ಹೋಗಕ್ಕಿನ್ನ ಮುಂಚೆನೆಯ ಅಪ್ಸಕ್ನ ಅನ್ಸ್ತೈತೆ. ಏನು ತೊಂದರೆ ಆಗ್ದಿರಂಗೆ ನೀನೇ ನೋಡ್ಕೊಳಪ್ಪ. ಎಲ್ಲ ಒಳ್ಳೇದಾಗ್ಲಿ ಸಿನೆ.
ಯಾಕೆ ಇವಳು ಹಿಂಗ್ ಓಡ್ತಾವಳಲ್ಲ? ಏನ್ ಬಿಟ್ಬಿಟ್ಟೋಗೋಳೋ ಏನೋ.
ಇದ್ಯಾಕವ ನೀನ್ ತಲೆ ಕೆಡ್ಸ್ಕಂಡಿ? ನಾನ್ ಇಲ್ವೇ, ಹೋಗ್ ನೋಡ್ಕೊಂಬತ್ತೀನಿ ಇರು.
ಚಿತ್ರಕ್ಕ, ನೀವಾ?
ಹೌದು ನಾನೇ. ಅದ್ ಸರಿ, ಯಾಕೆ ಇಷ್ಟೊಂದ್ ಗಾಬರಿ ಬೀಳ್ತಿದ್ಯಲ್ಲ, ಏನಾಯ್ತು?
ಅದು ಯಾವ್ದೋ ಜ್ಞಾನದಲ್ಲಿ ಹುಡುಕ್ತಾ ಇದ್ದೆ, ಅದಕ್ಕೆ ವಸಿ ಗಾಬರಿ ಆಯ್ತು. ಆಟೆಯ.
ಅದ್ ಸರಿ, ಅದೇನ್ ಹಂಗ್ ಹುಡುಕ್ತಾ ಇದ್ದಿ?
ಐಡೆಂಟಿ ಕಾರ್ಡ್ ಹುಡುಕ್ತಾ ಇದ್ದೆ.
ಐಡೆಂಟಿ ಕಾರ್ಡಾ? ಅದಿವಾಗ ನಿಂಗ್ ಏನ್ ಮಾಡಕ್ಕೆ? ಅಲ್ಲ, ನೀವ್ ಹೋಗ್ತಾ ಇರೋದು ಮದ್ವೆ ತಾನೆ, ಅಲ್ಲಿಗೆ ಇನ್ವಿಟೇಷನ್ ಕಾರ್ಡ್ ತಕೋ ಹೋಯ್ತಾರೆ. ಈ ಐಡೆಂಟಿ ಕಾರ್ಡ್ ಯಾಕೆ? ವಿದ್ಯಾ, ನಿನ್ನೆ ಕೇಳ್ತಿರೋದು ಏಳು.
ಅದು ಚಿತ್ರಕ್ಕ, ಅಲ್ಲಿ ಹೋದಾಗ ಹಾ ರೂಮ್ ಮಾಡಕ್ ಹೋದಾಗ ಕೇಳ್ತಾರಲ್ವೇ, ಅದಕ್ಕೆ ಗೌಡ್ರು ಹೋಗಿ ತಕಂಬ ಅಂತ ಕಳ್ಸಿದ್ರು, ಅದಕ್ಕೆ ಬಂದೆ.
ಅಲ್ಲ ವಿದ್ಯಾ, ರೂಮ್ ಮಾಡ್ಬೇಕಾರೆ ಯಾವ್ದಾರ ಒಬ್ರದಿದ್ರೆ ಸಾಕಲ್ವಾ? ಅದಕ್ಕೆ ಯಾಕೆ ಇಬ್ರದು ಬೇಕಂತೆ?
ಅದು ಗೊತ್ತಿಲ್ಲ ಚಿತ್ರಕ್ಕ, ನಮ್ ಗೌಡ್ರು ಯಾವ್ದಕ್ಕೂ ಇರ್ಲಿ ಅಂತ ತಕೊಂಬರಕ್ ಹೇಳಿದ್ರು. ಚಿತ್ರಕ್ಕ ಸಿಕ್ತು, ನಾವ್ ಹೋಗ್ಬಿಟ್ ಬರ್ತೀವಿ.
ಸರಿ, ಹುಷಾರು.
ಹಾ.
ಅವ್ವ, ರೂಮ್ ಮಾಡಕ್ಕೆ ಐಡೆಂಟಿ ಕಾರ್ಡ್ ಬೇಕು ಅಂತ ತಗೊಳಕ್ ಬಂದಿದ್ಲು. ಆದ್ರೆ ಅದನ್ನ ನೋಡಿದ್ರೆ ವೋಟರ್ ಐಡಿ ತರ ಕಾಣಿಸ್ಲಿಲ್ಲ ಕಣವ್ವ, ಬ್ಯಾರೆ ತರನೇ ಇತ್ತು.
ನೀನ್ ಹೇಳ್ತಾ ಇರೋದ್ ಕೇಳಿದ್ರೆ ಅವ್ರು ಯಾಕೋ ಮದ್ವೆಗೆ ಹೋಗಂಗಿಲ್ಲ, ಬೇರೆ ಏನೋ ಪ್ಲಾನ್ ಅದೇ. ಎಲ್ಲಿ ಹೋಯ್ತಾವ್ರೆ ಅಂತ ತಿಳ್ಕೋಬೇಕಲ್ಲ.
ಸಿಕ್ತೇನಮ್ಮೆ?
ಸಿಕ್ತು ಗೌಡ್ರೆ, ಇದ್ರ ಜೊತೆಗೆ ಚಿತ್ರ ಹಾಕಂತವ ಸಿಕ್ಕಾಕೊಂಡ್ಬಿಡ್ತಿದ್ದೆ.
ಶಿವನ್ ಹೇಳ್ತಾ ಇದೀಯಮ್ಮಿ?
ಅದ್ ಏನಾಯ್ತು ಅಂದ್ರೆ, ನಾನು ಈ ಕಾರ್ಡ್ ಹುಡುಕ್ಬೇಕಾದ್ರೆ ಚಿತ್ರಕ್ಕ ರೂಮಿಗ್ ಬಂದ್ರು. ಯಾಕೆ ಏನು ಅಂತ ಎಲ್ಲ ಪ್ರಶ್ನೆ ಮಾಡಿದ್ರು. ಅವ್ರು ಕೇಳಿದ್ ರೀತಿ ನೋಡಿದ್ರೆ ನಂಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ದೆ ಸಾನೆ ಎದ್ರಕೊಂಡ್ಬಿಟ್ಟಿದ್ದೆ. ಕೈ ಕಾಲೆಲ್ಲ ನಡ್ಕ ಹತ್ಕೊಂಡ್ಬಿಡ್ತು ಗೌಡ್ರೆ.
ಆಮೇಲೆ ಏನ್ ಮಾಡ್ದಮ್ಮಿ? ಅವ್ರಿಗೇನಾದ್ರೂ ವಿಷಯ ಗೊತ್ತಾಯ್ತಾ?
ಇಲ್ಲ ಗೌಡ್ರೆ, ಆಮೇಕೆ ಹೆಂಗೋ ಸಂಭಾಳ್ಸ್ಕೊಂಡ್ ಬಂದ್ಬಿಟ್ಟೆ.
ಸದ್ಯ ಇವನ ಒಂದ್ ಹೇಳಿ ತಪ್ಪಿಸ್ಕೊಂಡ್ ಬಂದಿದ್ಯಲ್ಲ, ಬೈದಲ್ಲಿ ಎಲ್ ಸತ್ಯ ಹೇಳ್ಬಿಟ್ಟಿಯೋ ಅಂತ ಭಯನೇ ಆಗೋಗಿತ್ ಕಣಮ್ಮಿ.
ನಂಗ್ ಆಟ ಗೊತ್ತಾಗಕ್ಕಿಲ್ವೇ ಗೌಡ್ರೆ? ದಿಢೀರಂತ ಕೇಳಿದ್ ಕೂಡ್ಲೆ ಎದ್ರಿಕೆ ಆಯ್ತು ಆಟೆಯ. ನಾನು ಏನು ಹೇಳಿಲ್ಲ, ನಡೀರಿ.
ಸರಿ ನಡಿಯಮ್ಮಿ. ಸರಿ ಕಳ್ಳ, ಹೋಗ್ಬರ್ತೀವಿ.
ಸರಿ ಅಂತಮ್ಮ, ಅದ್ಕಮ್ಮ ಹುಷಾರು.
ಹುಷಾರ್ ಕಣ.
ಗಂಡ ಎಂಟ್ರು ಇಬ್ರುವೆ ನನ್ ದಾರಿಗೆ ಅಡ್ಡ ಆಗಿದ್ದೀರ ಅಲ್ವೇ? ಈಗೇನೋ ಸಂತೋಷವಾಗಿ ಲಕಲಕ ಅಂತ ಹೋಯ್ತಾ ಇದ್ದೀರಾ, ಆದ್ರೆ ಹಿಂತಿರುಗ್ ಬರ್ಬೇಕಾದ್ರೆ ನರಳ ಆಡ್ಕೊಂಡು ನೋವ್ನಾಗ್ ಬರ್ಬೇಕು. ಹಂಗ್ ಮಾಡ್ತೀನಿ.
ಹೇಳಿ ಸರ್, ತುಂಬಾ ಅಪರೂಪಕ್ಕೆ ನೆನ್ಸ್ಕೊಂಡಿದ್ದೀರಾ.
ಕಾಳಿ, ನಿನ್ನಿಂದ ಒಂದು ಮುಖ್ಯವಾದ ಕೆಲಸ ಆಗ್ಬೇಕಿತ್ತು.
ಕೋರಿಕೆ ಇಲ್ಲದೆ ಭಕ್ತ ದೇವ್ರ ಹತ್ರ ಹೋಗಲ್ಲ, ಡೀಲ್ ಇಲ್ಲದೆ ನೀವು ನನಗೆ ಫೋನ್ ಮಾಡಲ್ಲ, ಅದೇನು ಹೇಳಿ ಸರ್?
ಕಾಳಿ, ನಾನ್ ನಿಂಗೊಂದು ಕಾರ್ ನಂಬರ್ ಕಳಿಸ್ತೀನಿ. ಆ ಕಾರ್ನಾಗಿರೋರ್ ಇಬ್ರುವೆ ನರ್ನ ಆಡ್ಕೊಂಡು ಮೂಲೆಗೆ ಸೇರ್ಬೇಕು, ಹಂಗ್ ಮಾಡು.
<laughs> ಅಷ್ಟೇ ತಾನೇ, ನಿಮ್ಮ ಕೆಲಸ ಮುಗೀತು ಅನ್ಕೊಳ್ಳಿ. ಈಗಲೇ 3 ಜನ ಹೋಗ್ತೀವಿ.
ಮೂರ್ ಜನ ಹೋದ್ರೆ ಅವನ್ ಕೈಗೂ ಸಾಲಕ್ಕಿಲ್ಲ.
ಹಾಗಾದ್ರೆ ಅವನಷ್ಟು ದೊಡ್ಡ ಪಂಟ್ರ?
ಪಂಟ್ರು ಅಂತ ಕೇಳ್ತಾ ಇದೆಯಲ್ಲ, ಅವ್ನ್ ಆನೆ ಇದ್ದಂಗೆ. ನೀನ್ ಸಾಕಿರೋರ್ ತರ ಜಿಮ್ಗೆ ಹೋಗಿ ದೇಹ ಬೆಳೆಸ್ಕೊಂಡಿಲ್ಲ ಅವನು.
ಕರಡಿ ಮನೆಯಾಗೆ ಕಸರತ್ ಮಾಡಿರೋ ಮೈಯದು. ಕಬಡ್ಡಿ ಅಂತ ಬಂದ್ರೆ ಮಂಡ್ಯ ಜಿಲ್ಲೆಗೆ ಭದ್ರೇಗೌಡನ ಹೆಸರು ಮೊದಲನೇಗಿರ್ತದೆ. ದಸರಾ ಪೈಲ್ವಾನ್ ಜೊತೆ ಗುದ್ದಾಟ ಆಡೋನೆ, ಗೆಪ್ತಿಗಿರ್ಲಿ.
ನೀವ್ ಹೇಳ್ತಾ ಇರೋದ್ ನೋಡಿದ್ರೆ ನಾನ್ ಸ್ವಲ್ಪ ಜಾಸ್ತಿನೇ ತಲೆ ಕೆಡ್ಸ್ಕೊಬೇಕಾಗಿದೆ.
ಅವನು ನೋಡಿಬೇಕು ಅಂದ್ರೆ ಶಕ್ತಿ ಮಾತ್ರ ಅಲ್ಲ, ಬುದ್ಧಿ ಶಕ್ತಿನೂ ಮುಖ್ಯ ಆಗ್ತದೆ.
ನೀವು ಇಷ್ಟು ಕ್ಲೂ ಕೊಟ್ರಲ್ಲ ಸಾಕ್ ಬಿಡಿ. ಇನ್ಮೇಲೆ ಅವನ್ನ ಯಾವ ರೀತಿ ಡೀಲ್ ಮಾಡ್ಬೇಕೋ ಆ ರೀತಿ ಮಾಡ್ತೀವಿ. ಕೆಲ್ಸ ಮುಗ್ಸ್ ಫೋನ್ ಮಾಡ್ತೀವಿ.
ಲೈ ಭದ್ರ, ವಾಪಸ್ ಮನ್ಯಾಗ ಬಂದ್ಮೇಲೆ ಮೂಲೆ ಹಿಡ್ಕ. ಇನ್ಮೇಲಿಂದವ ರಾಜ್ಯಭಾರ ಈ ಸುಭಾಷ ಮಾಡ್ತಾನೆ.
ಯಾಕಮ್ಮಿ ಹಾಡ್ ಕೇಳ್ತೀಯ?
ಯೋನು ಬೇಡ ಬಿಡಿ.
ಆಗ್ತೀನಿ ರಮ್ಮಿ, ಮೆಲ್ಲುಗ್ ಸೌಂಡ್ ಕೊಟ್ಕೊಂಡು ಹೋಯ್ತಾ ಇದ್ರೆ ಸಖತ್ತಾಗಿರ್ತದೆ. ಹೋಗಂತೇಳಿ ಆಗ್ತೀನಿ. ಅಮ್ಮೆ, ನೀನ್ ಯಾವತ್ತಾದ್ರೂ ಮೊದ್ಲು ಬೆಂಗಳೂರು ನೋಡಿದ್ಯಾ?
ಇಲ್ಲ ಗೌಡ್ರೆ, ನಾನ್ ಇದೇ ಮೊದಲನೇ ಕಿತ ಹೋಯ್ತಾ ಇರೋದು.
ಹೌದೇ? ಬೆಂಗಳೂರಂತೂ ಸೂಪರ್ ಕಣಮ್ಮೆ. ಅಲ್ಲಂತೂ ಪ್ರಪಂಚದಲ್ಲಿರೋ ಎಲ್ಲಾ ಜನರು ಅಲ್ಲವ್ರೆ. ಅದೊಂಥರ ತಾಯಿ ಇದ್ದಂಗೆ. ಅಲ್ಲಿಗೆ ಯಾರೇ ಬಂದ್ರುವೆ ತನ್ನ ಮಡ್ಲನ್ ಚಾಚಿ ಎಲ್ಲರಿಗೂ ಜೀವನ ಕೊಡ್ತದೆ. ಅದಕ್ಕೆ ನಂಗೆ ಬೆಂಗಳೂರು ಅಂದ್ರೆ ಸಾನೇ ಇಷ್ಟ. ನೋಡ್ತಾ ಇರಮ್ಮಿ, ನಿಂಗೂ ಇಷ್ಟ ಆಯ್ತದೆ.
ನಮ್ಮವ್ವ ಫೋನ್ ಮಾಡ್ತವ್ರೆ.
ಮಾತಾಡಮ್ಮಿ.
ಏಳವ್ವ.
ವಿದ್ಯಾ, ನೀನ್ ಆಗ್ಲೇ ಫೋನ್ ಮಾಡಿದ್ದೆ, ಕೆಲ್ಸದ ಗಡಿ ಬಿಡಿಲಿ ನೋಡ್ಕಂಡೇ ಇಲ್ಲ. ಏನ್ ಹೇಳವ?
ಯೋನು ಇಲ್ಲವ್ವ, ನಾನುವೇ ನಮ್ ಗೌಡ್ರುವೆ ಬ್ಯಾಂಗ್ಳೂರಿಗೆ ಹೋಯ್ತಾ ಇದ್ವಿ, ಅದನ್ ಹೇಳೋಣ ಅಂತಾನೆ ಫೋನ್ ಮಾಡ್ದೆ.
ಏನು ಬೆಂಗಳೂರ್ಗೆ? ಈಟೊತ್ನಾಗ ಯಾಕವ್ವ?
ಅಯ್ಯೋ ಅವ್ವ, ಅಂತದ್ ಯೋನು ಆಗಿಲ್ಲ. ಅವ್ರಿಗೇನೋ ಹೊಸ ಕೆಲ್ಸ ಇತ್ತು, ಅದಕ್ಕೆ ಮಾವನ್ ಕೇಳಿ ನನ್ನ ಜೊತೆಲ್ ಕರ್ಕೊಂಡ್ ಹೋಯ್ತಾ ಇದಾರೆ.
ಹಂಗೆ ಸರಿ. ಯಾತ್ರಾಗ ಹೋಗ್ತಾ ಇದ್ದೀರಿ?
ಕಾರಲ್ಲಿ ಹೋಯ್ತಾ ಇದೀವಿ ಕಣವ್ವ.
ಸರಿ, ಹುಷಾರಾಗಿ ಹೋಗ್ಬಿಟ್ ಬನ್ನಿ.
ರತ್ನಿ, ಒಸಿ ಗೊಜ್ಜು ಕಲ್ಸು ಇಲ್ಲಿ.
ಆ ಬಂದೆ.
ಅವ ಫೋನ್ ಕೊಡು, ಅಕ್ಕನ್ ಕುಟ್ಟ ನಾ ಮಾತಾಡ್ತೀನಿ.
ಹಲೋ ಅಕ್ಕ, ನೀನ್ ಬೆಂಗಳೂರ್ಗೆ ಹೋಯ್ತಿರೋದು ಹಾಲ್ ಟಿಕೆಟ್ ವಿಷಯಕ್ ತಾನೆ?
ಹ್ಞೂ ಸರು, ನೀನ್ ಹೇಳಿದ್ ವಿಷಯನ ನನ್ ಗೌಡ್ರು ತವ ಹೇಳ್ದೆ. ಅದಕ್ಕೆ ಗೌಡ್ರು ಹಾಲ್ ಟಿಕೆಟ್ ತಕೊಂಬರೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡ್ ಹೋಯ್ತಾ ಇದಾರೆ.
ಸರಿ ಕಣೆ ಅಕ್ಕ, ಹೆಂಗೋ ನಿನ್ನ ಆಸೆ ಈಡೇರ್ತದೆ ಅನ್ನೋ ನಂಬಿಕೆ ನಂಗೆ ಬರ್ತಾ ಇದೆ. ಮತ್ತೆ ಭಾವಂಗ್ thanks ಹೇಳ್ಬಿಡು, ನಿಂಗುವೆ ಆಲ್ the best.
ಸರಿ ಆಯ್ತು ಸರು.
ಏನಮ್ಮೆ ನಿಂಗೆ ಈಟೊತ್ನಲ್ಲಿ ಪ್ರಯಾಣ ಮಾಡೋದು ಇಷ್ಟ ಆದದು?
ಹ್ಞೂ ಗೌಡ್ರೆ, ನನಗ್ ಈ ತರ ರಾತ್ರಿ ಹೊತ್ತು ಹೋಗೋದು ಅಂದ್ರೆ ಸಾನೇ ಇಷ್ಟ. ಆದ್ರೆ ಈ ದಿನ ಎಲ್ಲೂ ಹೋಗಕ್ ಆಗಿರ್ಲಿಲ್ಲ.
ಸರಿ ಬಿಡಮ್ಮಿ, ಈಗ ಹೋಯ್ತಾ ಇದೀವಲ್ಲ. ಆದ್ರೂವೆ ನಮ್ ಕ್ವಾಟ್ಲೆ ಒಳ್ಳೆ ಕಾರ್ನ ಎಂಡ್ರು ನೋಡ್ಕೊಂಡಂಗ್ ನೋಡ್ಕೊಂಡಂಗ್ ಕಣಮ್ಮಿ, ಓಡ್ಸಕ್ ಒಳ್ಳೆ ಬಲೆ ಮಜವಾಗದೆ. ಒಟ್ನಲ್ಲಿ ನಮ್ ಗಾಡಿ ಅದಲ್ಲಮ್ಮಿ ಒಳ್ಳೆ ಲಕ್ಷ್ಮಿ ಲಕ್ಷ್ಮಿ ಇದ್ದಂಗೆ, ಇದುವರೆಗೂ ಎಲ್ಲೂ ನಿಂತಿಲ್ಲ. ಒಳ್ಳೆ ಕುದುರೆ ಕುದುರೆ ಓಡ್ದಂಗ್ ಓಡ್ತದೆ. ಈ ಕಾರಲ್ಲಿ ಹೊಂಟ್ರೆ ಪ್ರಪಂಚದಲ್ಲಿರೋ ಯಾವ ಮೂಲೆಗ್ ಬೇಕಾದ್ರೂ ಹೋಯ್ತೀನಿ ಕಣಮ್ಮಿ. ಯಾಕೆ ಹೇಳು, ಎಲ್ಲೂ ನಿಲ್ಲಲ್ಲ ಅನ್ನೋ ನಂಬಿಕೆ.